ಪಡೆದಷ್ಟು ಭಾಗ್ಯ ಇದೆ ಎಂಬುದೇ ಜಗತ್ತು ನಮಗೆ ಕೊಡುವ ಸಂದೇಶ. ಯಾರಿಗೂ ನಾವು ಜಾಸ್ತಿ ಬೆಳಕಾಗಬಾರ್ದು ಸ್ನೇಹಿತರೆ. ಅವರ ಕೆಲಸ ಆದ ತಕ್ಷಣ ಉಫ್ ಎಂದು ನಮ್ಮನ್ನ ಊದಿ ಬಿಡ್ತಾರೆ. ನೀವು ಯಾವತ್ತೂ ಕೆಟ್ಟವರಾಗ್ಬೇಕು. ಕೆಟ್ಟವರಾಗ್ಬೇಕು ಅಂದ್ರೆ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಬದುಕಬಾರ್ದು. ಕೆಟ್ಟವರಾಗ್ಬೇಕು ಅಂದ್ರೆ ಜೀವನದಲ್ಲಿ ನಿಮ್ಮನ್ನ ಯಾರು ಚೆನ್ನಾಗಿ ಬಳಸ್ಕೋತಾರೋ, ಅವರ ಅವಶ್ಯಕತೆಗಳಿಗೋಸ್ಕರ ನಿಮ್ಮನ್ನ ಯಾರು ಚೆನ್ನಾಗಿ ಯೂಸ್ ಮಾಡ್ಕೋತಾರೋ ಅವರಿಗೆ ನೀವು ಕೆಟ್ಟವರಾಗ್ಬೇಕು. ಅವರ ಮುಂದೆನೆ ನೀವು ಚೆನ್ನಾಗಿ ಬದುಕು ತೋರಿಸ್ಬೇಕು. ಸಿಟ್ಟು ಬಂದಾಗ ಕಿರ್ಚಾಟ ಮಾಡೋದಕ್ಕೆ ಬಲ ಬೇಡ, ಆದರೆ ಸಿಟ್ಟು ಬಂದಾಗ ಸುಮ್ಮನಿರಲು ಬಹಳಷ್ಟು ಬಲ ಬೇಕಾಗತ್ತೆ. ಹೇಳುವ ಮುನ್ನ ಕೇಳಿಸಿಕೊಳ್ಬೇಕು, ಪ್ರತಿಕ್ರಿಯಿಸುವ ಮೊದಲು ಯೋಚಿಸಬೇಕು, ವ್ಯಯಿಸುವ ಮೊದಲು ಗಳಿಸಬೇಕು. ಶಿಸ್ತು ಸಂಯಮ ಬೆಳೆಸ್ಕೊಂಡು ಸಮಸ್ಯೆಗಳಿಗೆ ತೆರೆ ಎಳಿಬೇಕು. ಮೂರ್ಖರಿಗೆ ನೀವು ಎಷ್ಟೇ ಬುದ್ಧಿ ಮಾತನ್ನ ಹೇಳಿದ್ರು ಕೂಡ ಅವರ ಬುದ್ಧಿ ಅವರು ಬಿಡೋದಿಲ್ಲ. ನೀವು ಇದನ್ನ ಚೆನ್ನಾಗಿ ಅರ್ಥಕೋಬೇಕು. ಜೀವನದಲ್ಲಿ ಎರಡು ವಿಷಯಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಒಂದು, ಯಾರನ್ನು ಅತಿಯಾಗಿ ಪ್ರೀತಿಸಬಾರ್ದು. ಎರಡು, ಯಾರನ್ನ ಅತಿಯಾಗಿ ನಂಬಬಾರ್ದು. ನಮ್ಮ ನೋವನ್ನ ನಾವೇ ಅಳಿಸಲು ಪ್ರಯತ್ನಿಸಬೇಕು, ಬೇರೆ ಯಾರು ಅಳಿಸಲು ಬರೋದಿಲ್ಲ. ಯಾಕೆಂದ್ರೆ ನಮ್ಮ ಪ್ರತಿಬಿಂಬ ನಮ್ಮನ್ನ ಮಾತ್ರ ಪ್ರತಿಬಿಂಬಿಸಲು ಸಾಧ್ಯ. ಯಾವುದು ನಿಮ್ಮ ಭಾಗ್ಯದಲ್ಲಿದೆಯೋ ಅದು ನಿಮಗೆ ಸಿಕ್ಕೇ ಸಿಗತ್ತೆ. ಯಾವುದು ನಿಮ್ಮದಲ್ವೋ ಅದು ನೀವು ಎಷ್ಟೇ ಪ್ರಯತ್ನಿಸಿದರೂ ಸಿಗಲ್ಲ. ಚಿಂತೆ ಬಿಡಿ, ಜೀವನದಲ್ಲಿ ಬರುವುದೆಲ್ಲವೂ ಬಂದಂತೆ ಸ್ವೀಕರಿಸುವುದನ್ನು ಕಲ್ತ್ಕೊಳ್ಳಿ. ಸಮಯ, ನಂಬಿಕೆ ಮತ್ತು ಮರ್ಯಾದೆ ಇವು ಎಂತಹ ಪಕ್ಷಿಗಳು ಅಂದ್ರೆ ಒಮ್ಮೆ ಹಾರಿ ಹೋದ್ರೆ ಮತ್ತೆಂದಿಗೂ ಹಿಂತಿರುಗಿ ಬರುವುದಿಲ್ಲ. ಕೆಟ್ಟ ದಿನ ಒಳ್ಳೆಯ ದಿನ ಎರಡರ ನಡುವೆ ಇರುವ ವ್ಯತ್ಯಾಸವೇ ನಿಮ್ಮ ವರ್ತನೆ. ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿ ನಮ್ಮ ಕೈ ಬಿಟ್ಟವರನ್ನ ಮತ್ತು ಅಂಥದ್ದೇ ಸಮಯದಲ್ಲಿ ನಮ್ಮ ಕೈ ಹಿಡಿದವರನ್ನ ನಾವು ನಮ್ಮ ಜೀವನದಲ್ಲಿ ಯಾವತ್ತೂ ಮರಿಬಾರದು. ಯಾರಾದ್ರೂ ನಿಮ್ಮನ್ನ ತುಳಿದು ನೆಲಸಮ ಮಾಡ್ಬೇಕೆಂದು ಯತ್ನಿಸಿದಾಗ ನೀವು ಚಿಂತಿಸಬೇಡಿ. ಭೂಮಿಯಲ್ಲಿ ಹೂತ ಬೀಜವೇ ಮುಂದೊಮ್ಮೆ ಹೆಮ್ಮರವಾಗಿ ಬೆಳೆಯುವುದು. ಆತ್ಮಸ್ಥೈರ್ಯವೆಂಬುದು ಗೊಬ್ಬರವಾಗಬೇಕು. ಆಗ ನಿಮ್ಮ ಬೆಳವಣಿಗೆಯನ್ನ ತಡೆಯಲು ಯಾವ ಕ್ರಿಮಿ ಕೀಟಗಳಿಂದಲೂ ಸಾಧ್ಯ ಇಲ್ಲ. ಕೊನೆಗೊಂದು ಮಾತು, ನಮ್ಮಿಂದ ದೂರ ಇರೋಕೆ ಬಯಸುವವರು ನಮ್ಮವರಲ್ಲ. ನಮ್ಮ ಜೊತೆಗಿದ್ದು ನಮ್ಮವರಂತೆ ನಟಿಸುವವರು ಕೂಡ ನಮ್ಮವರಲ್ಲ. ಎಲ್ಲೇ ಇದ್ರೂ ಯಾವತ್ತೂ ನಮ್ಮ ಬಗ್ಗೆನೇ ಯೋಚನೆ ಮಾಡೋರು ನಿಜವಾಗ್ಲೂ ನಮ್ಮವರು. ಭಗವಾನ್ ಶ್ರೀಕೃಷ್ಣ ಪರಮಾತ್ಮರ ಇನ್ನಷ್ಟು ಒಳ್ಳೊಳ್ಳೆಯ ನುಡಿಮುತ್ತುಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ತಪ್ಪದೆ ಸಿಗ್ತೀನಿ. ನೀವು ಒಂದ್ ವೇಳೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗ್ಲಿ.